yadiyurappa ನವರ ಅಧಿಕಾರದ ಅವಧಿಯ ಆಡಳಿತಾತ್ಮಕ ವಿಚಾರಗಳನ್ನು ಮುಂದಿಟ್ಟುಕೊಂಡು ತನಿಖೆ ಮಾಡೋಕೆ ರಾಜ್ಯ ಸರ್ಕಾರ ಹೊರಟಿದೆ ಅಂತ ಸಂಸದ BYR ರಾಘವೇಂದ್ರ ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಹದಿನಾಲ್ಕು ಸೈಟು ಲೂಟಿ ಮಾಡಿದವರು ಡೈವರ್ಟ್ ಮಾಡೋದಕ್ಕೆ ಈ ರೀತಿಯ ಕೃತ್ಯಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದೆ. ಕೋವಿಡ್ ವಿಚಾರವನ್ನು ಅವರು ಕೆದಕ್ತಾ ಇದ್ದಾರೆ ಅಂತ ಹೇಳಿದರು.
ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದು ಒಂದೂವರೆ ವರ್ಷ ತುಂಬ್ತಾ ಇದೆ. ಜನ ಅಬ್ಸಲ್ಯೂಟ್ ಮೆಜಾರಿಟಿಯನ್ನು ಕೂಡ ಕೊಟ್ಟರು. ತುಂಬ ವರ್ಷಗಳ ನಂತರ ಸ್ಟೇಬಲ್ ಗೌರ್ಮೆಂಟಿಗೆ ಒಂದು ಮೆಜಾರಿಟಿಯನ್ನು ಕೊಟ್ಟರು. ಯಾವ ರೀತಿ ನಾವು ವರ್ಷ ಪೂರ್ತಿ ಒಂದೊಂದು ಹಬ್ಬ ಮಾಡ್ತಾ ಇರ್ತೀವಲ್ಲ, ಯುಗಾದಿ ಹಬ್ಬ, ದೀಪಾವಳಿ, ಗಣಪತಿ, ದಸರಾ, ಈ ಥರ ಏನು ಹಬ್ಬ ಮಾಡ್ತಾ ಇರ್ತೀವಿ, ಆ ರೀತಿ ಒಂದೊಂದು ಹಬ್ಬಕ್ಕೂ ಕೂಡ ಒಂದೊಂದು ದೊಡ್ಡ ದೊಡ್ಡ ಹಗರಣಗಳನ್ನ ಸುದ್ದಿ ಆಗ್ತಾ ಇರೋದು ಈ ರಾಜ್ಯ ಸರ್ಕಾರದ ಕರ್ಮವನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ.
ಕೈ
ತಾವೇ ನೋಡಿ, ಒಂದು S C P T S P ದುಡ್ಡನ್ನ ದುರುಪಯೋಗ ಪಡಿಸ್ಕೊಂಡಿದ್ದಿರ್ಬೋದು, ಮೂಡ ಹಗರಣ ಇರ್ಬೋದು, ಈಗ ಬರ್ತಿರುವಂಥ ವಕ್ಫ್ ರಿಲೇಟೆಡ್ ಆ ಒಂದು ಭೂಮಿಯನ್ನ ಅದು ಪೂರ್ತಿ ವಕ್ಫಿಗೆ ಆಸ್ತಿ ಹೋಗಿದ್ರೆ ಅದು ಬೇರೆ, ಆ ಹೆಸರಲ್ಲಿ ಲೂಟಿ ಮಾಡುವಂಥ ಕೆಲಸ ಕೂಡ ಇವ್ರು ಈಗಾಗಲೇ ಮಾಡಿದ್ದಾರೆ. ನಾಳೆ ಹಂತ ಹಂತವಾಗಿ ಇದೆಲ್ಲದೂ ಕೂಡ ನಾಳೆ ಪಾರ್ಲಿಮೆಂಟ್ಗೆ ಬರೋದಿದೆ. ಹಾಗಾಗಿ ನಾನೇನು ಹೇಳಕ್ ಹೊರಟಿದ್ದೀನಿ, ಮೊನ್ನೆ ಒಬ್ಬ ದಕ್ಷ ಅಧಿಕಾರಿ ಸುಸೈಡ್ ಮಾಡ್ಕೊಂಡ್ರು, ಪೊಲೀಸ್ ಅಧಿಕಾರಿಗಳು ಸುಸೈಡ್ ಮಾಡ್ಕೊಂಡ್ರು ಅಂದೆ. ನಮ್ಮ ವಾಲ್ಮೀಕಿ ಹಗರಣ, ಈ ಎಲ್ಲ ಹಗರಣಗಳಿಂದ ಮರೆ ಮಾಚ್ಕೊಳಕ್ಕೋಸ್ಕರ, ಮರ್ಯಾದೆ ಮುಚ್ಕೊಂಡ್ಲಿಕ್ಕೋಸ್ಕರ ಅಂತ ಸಂಕಷ್ಟ ಸಂದರ್ಭದಲ್ಲಿ, ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಕೆಲವು ಎಮರ್ಜೆನ್ಸಿ ಆಕ್ಷನ್ಸ್ಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. Without tender four G basis ಮೇಲೆ ಕೆಲವು ಮಾಡಬೇಕಾಗತ್ತೆ. ಒಂದು ದುರುದ್ದೇಶದ ಪೂರ್ವಕವಾಗಿ ಒಬ್ಬ ಗೌರವಾನ್ವಿತ yadiyurappa ನವರ ಒಂದು ಆಡಳಿತದ ಎಲ್ಲ ವಿಚಾರಗಳನ್ನು ಕೂಡ ತನಿಖೆ ಮಾಡ್ತೀವಿ ತನಿಖೆ ಮಾಡ್ತೀವಿ ಅಂತ ಮುಖಾಂತರ ಒಬ್ಬ ರಾಜ್ಯಾಧ್ಯಕ್ಷ ಅಂತ ವಿಜಯೇಂದ್ರ ಅವ್ರನ್ನ ಕಟ್ಟಾಕ್ಲಿಕ್ಕೆ ಷಡ್ಯಂತ್ರ. ಇವತ್ತೊಬ್ಬ ಯುವ ಮುಖಂಡನಾಗಿ ಯಾವ ರೀತಿ ಸಂಘಟನೆನ, ರಾಜ್ಯದಲ್ಲಿ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ, ಅಲ್ಲಿ ವಿಜಯಣ್ಣನ ಬ್ರೇಕ್ ಹಾಕ್ಲಿಕ್ಕೋಸ್ಕರ, ನಮ್ಮ ಸಂಘಟನೆಗೆ ಮುಜುಗರ ಮಾಡ್ಲಿಕ್ಕೋಸ್ಕರ ಈ ರೀತಿಯಂತ ಸುಳ್ಳು ಆರೋಪಗಳನ್ನ ತನಿಖೆ ಮಾಡಿಸಿ ಮಾಡ್ ಮಾಡಬೇಕು ಅಂತ ಹೇಳಿ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೇವೆ. ನಾಳೆ ಇವ್ರ ಯೋಗ್ಯತೆ ಏನಂತ ನಾಳೆ ಉಪಚುನಾವಣೆ ಒಂದು ರಿಸಲ್ಟ್ ಬಂದಾಗೆ ಗೊತ್ತಾಗುತ್ತೆ ಇವ್ರು ಎಲ್ಲದೂ ಕೂಡ. ಹಾಗಾಗಿ ಒಬ್ಬ ಮುಖ್ಯಮಂತ್ರಿ ಇವ್ರು ಬಡವರು ಸೈಟ್ ಇಲ್ಲ ಅಂತೇಳಿ ಬಾಯ್ ಬಾಯ್ ಬಡ್ಕೊಂತಿರೋಂಥ ಒಂದು ಸಂದರ್ಭದಲ್ಲಿ ಇವ್ರ ಕುಟುಂಬಕ್ಕೆ ಹದಿನಾಲ್ಕು ಹದಿನೈದು ಸೈಟನ್ನ ಮಾಡ್ಕೊಂಡು ಲೂಟಿ ಮಾಡ್ಕೊಂಡು ಇವತ್ತು ಅವ್ರಿಗೆ ಬೇಕಾದಂಥ ಸಾವಿರಾರು ಸೈಟನ್ನ ಮಾರಾಟ ಮಾಡ್ಕೊಂಡು ಇದ್ರ ಬಗ್ಗೆ ಗಂಭೀರವಾದ ತನಿಖೆ ಆಗ್ತಿರೋಂಥ ಸಂದರ್ಭದಲ್ಲಿ ಇದನ್ನ ಡೈವರ್ಟ್ ಮಾಡ್ಲಿಕ್ಕೆ ಈ ರೀತಿ ಅಂತ ಒಂದು ಹಗರಣ. ಒಂದ್ ಕಡೆಗೆ ಮುಖ್ಯಮಂತ್ರಿಗಳು ನಿನ್ನ ಹಗರಣ ನಾನು ನೋಡಕ್ ಹೋಗಲ್ಲ, ಇನ್ನೊಂದು ಡಿ ಸಿ ಎಂ ಆಗಿ ನಿನ್ನ ಹಗರಣ ನಾನು ನೋಡಲ್ಲ ಅಂತೇಳಿ ಇಬ್ರು C M and D C M ಇಬ್ರು ಒಬ್ರಿಗೊಬ್ರು ಕೈ ಜೋಡಿಸ್ಕೊಂಡು ಈ ರೀತಿ ಲೂಟಿ ಸರ್ಕಾರವನ್ನು ನಡೆಸುವಂತ ಪ್ರಯತ್ನವನ್ನು ಇವ್ರು ಮಾಡ್ತಾ ಇದ್ದಾರೆ. ಜನ.